Welcome to Radha channel. ನೋಡಿ ಫ್ರೆಂಡ್ಸ್, ಈ ಬ್ಯುಸಿ ಲೈಫಲ್ಲಿ ಯಾರಿಗೆ ಸಹ ಫೇಸ್ ಪ್ಯಾಕ್ ಹಾಕೊಳ್ಳಿಕ್ಕೆ ಪುರ್ಸೊತ್ತೇ ಇರೋದಿಲ್ಲ. ಹಾಗಾಗಿ ನಾನು ಒಂದೊಂದೇ ಫೇಸ್ ವಾಶ್ ಮಾಡಿ ತೋರಿಸ್ತಾ ಇದ್ದೆ. ಈಗ ಒಂದೊಂದೇ ಫೇಸ್ ವಾಶ್ ನನಗೆ ಆರ್ಡ್ರ್ ಬರ್ತಾ ಇತ್ತು. ನಾನಿವತ್ತು ಪಪ್ಪಾಯ ಫೇಸ್ ವಾಶ್ ಮಾಡಿ ಹೊರಟಿದ್ದೆ ಫ್ರೆಂಡ್ಸ್. ಅದು ನಮಗಂತೂ ಈ ಟ್ಯಾನ್ ಅದು ಹೋಗಲಿಕ್ಕೆ ಮತ್ತು ಪಿಗ್ಮೆಂಟೇಷನ್ ಲೈಟ್ ಆಗಲಿಕ್ಕೆ ಎಲ್ಲದಕ್ಕೂ ಆಗುತ್ತೆ ಫ್ರೆಂಡ್ಸ್. ನಾವು 2-3 ಸಲ ದಿವ್ಸಕ್ಕೆ ಪಪ್ಪಾಯ ಫೇಸ್ ವಾಶ್ ಮಾಡ್ಕೊಂಡು ಬಿಟ್ಟರೆ ಯಾವ ಪ್ಯಾಕ್ ಹಾಕ್ಕೊಳ್ಬೇಕಂತಿಲ್ಲ. ಹಾಗಾಗಿ ಪಪ್ಪಾಯ ಫೇಸ್ ವಾಶ್ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಇವತ್ತು ಪಪ್ಪಾಯಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕೊಂಬ, ನೀರು ಹಾಕಿ ಕರಡ್ಕೊಂಬ. ನೀರು ಕೊದಿಗೆ ಇಟ್ಕೊಂಡಿದ್ದೆ ಬೇಗ ಅಂತೇಳಿ. ನೋಡಿ ಇಲ್ಲಿ ಕೊದಿಗೆ ಇಟ್ಕೊಂಬ. ಸಮ ಕುದಿ ಬರಲಿ ಫ್ರೆಂಡ್ಸ್. ಸರಿ ಕುದಿ ಬಂತು, ಈಗ ಆಫ್ ಮಾಡ್ಕೊಂಡು ಬಿಡುವ ಫ್ರೆಂಡ್ಸ್. ಇದನ್ನು ಹರ್ಕೊಂಬ. ನಾನು ಇದಕ್ಕೆ ನಂದು ಪ್ಯೂರ್ ಕೋಕೋನಟ್ ಸೋಪು ಇದನ್ನೇ ತುರಿದು ಹಾಕಂತ ಇದ್ದೆ, ಇದನ್ನು ಹಾಕೊಂಬ ಈಗ. ಇದನ್ನು ಈಗ ಹಾಕೊಂಬ ಫ್ರೆಂಡ್ಸ್. ಒಂದ್ಸಲ ಮಿಕ್ಸ್ ಮಾಡಿ ನೋಡ್ಕೊಂಬ, ಇನ್ನು ಸಾಕಾ ಬೇಕಾ ಇಲ್ಲಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಕೋಕೋನಟ್ ಸೋಪ್ ಹಾಕೊಂಡೆ ಅಲ್ಲ, ನೋಡಿ. ನೋಡಿ ಫ್ರೆಂಡ್ಸ್, ಇದು ಬಯೋಎನ್ಜೈಮ್ ನಾನು ಮಾಡಿಟ್ಕೊಂಡದ್ದು. ಹೈ ಕ್ಲಾಸ್ ಆಗಿದೆ ನೋಡಿ. ಇದು ಸಹ ನ್ಯಾಚುರಲ್, 100% ನ್ಯಾಚುರಲ್ ಪ್ರಿಸರ್ವೇಟಿವ್ ಫ್ರೆಂಡ್ಸ್ ಇದು. ನಾನು ಇದನ್ನೇ ಈಗ ಒಂದು ಸ್ವಲ್ಪ ಹಾಕ್ತಾ ಇದ್ದೆ ಇದಕ್ಕೆ. ಈಗ ಇದ್ರ ಬಗ್ಗೆ ನಂಗೆ ಸಹ ಹೆಚ್ಚು ಗೊತ್ತಿಲ್ಲ ಫ್ರೆಂಡ್ಸ್. ಈಗ ನಾನೊಂದ್ಸಲ ಆಂಧ್ರದಿಂದ ತರಿಸಿದ್ದು, ಅದು ಓಪನ್ ಮಾಡಿದ ಕೂಡಲೇ ಕಪ್ಪಾಯಿತು ನಂಗೆ. ಹಾಗಾಗಿ ನಾನು ಅದನ್ನು ಹಾಕೋಕ್ಕೋ ಇಲ್ಲ, ನಂಗೆ ಹೆದರಿಕೆ ಆಯಿತು ನಮ್ಮ ಫೇಸ್ ವಾಶ್ ಎಲ್ಲ ಹಾಕಲಿಕ್ಕೆ. ಆಗ ನಾನು ಫುಡ್ಡಿದು ಪ್ರಿಸರ್ವೇಟಿವ್ ಹಾಕಿದ್ದು ಫ್ರೆಂಡ್ಸ್. ಅದಕ್ಕೆ ನಾನು ಈ ಸಲ ನಾನೇ ಮಾಡಿಕೊಯ್, ನನಗೆ ಧೈರ್ಯ ಇದು. ಇದನ್ನೀಗ ಹಾಕಿದೆ ಅಲ್ಲ, ಇನ್ನೇನು ಎಷ್ಟು ಸಮಯ ಹಾಳಾಗೋದಿಲ್ಲ ಹೇಳಿ ಹೇಳುದು.
ಅಂತೂ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ಇದೀಗ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಬೇಕಷ್ಟೇ. ನಾನು ಹೇಳಿದಿಷ್ಟೇ ಫ್ರೆಂಡ್ಸ್. ಈಗ ನಾನೀಗ ಇದು ಆರ್ಡ್ರ್ ಕೊಟ್ಟದ್ದು ಈಗ ಕೊರಿಯರ್ ಈಗ ಶಿವಮೊಗ್ಗಕ್ಕೊಂದು ಆರ್ಡ್ರ್ ಇತ್ತು ಫ್ರೆಂಡ್ಸ್, ಅವರೊಂದು ಅರ್ಧ ಲೀಟ್ರ್ ಬೇಕು ಹೇಳಿದರು ಒಬ್ಬರು. ಇವತ್ತೀಗ ಕೊರಿಯರ್ ಮಾಡಿದ್ರೆ ನಾಳೆ ಅಲ್ಲ ನಾಳ್ದಿಗೆ ಹೋಗುತ್ತೆ ಫ್ರೆಂಡ್ಸ್. ಅಷ್ಟರೊಳಗೆ ನಾನು ಪ್ರಿಸರ್ವೇಟಿವ್ ಹಾಕಿದ್ರಿಂದ ಏನು ಹಾಳಾಗೋದಿಲ್ಲ. ಮನೆ ಬಂದ ಕೂಡಲೇ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಯಾವ ತಲೆಬಿಸಿ ಇಲ್ಲ ಫ್ರೆಂಡ್ಸ್. 100% ನ್ಯಾಚುರಲ್ ಇದೀಗ. ನಂದೇ ಸೋಪ್ ಕೋಕೋನಟ್, ಪ್ಯೂರ್ ಕೋಕೋನಟ್ ಸೋಪ್ ಹಾಕಿದ್ದು ನೋಡಿದ್ರಿ ಅಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಎಷ್ಟು ಸಮಯ ಏನು ಹಾಳಾಗೋದಿಲ್ಲ ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾನು ಮಾತ್ರ ಒಂಚೂರು ಹೊರಗೆ ಇಟ್ಟು ಇದನ್ನು ನಾನು ಎಕ್ಸ್ಪೆರಿಮೆಂಟ್ ಮಾಡ್ತೇನೆ ನೋಡಿ. ಇದು ನ್ಯಾಚುರಲ್ ಬಯೋ ಎನ್ಸೈಮ್ ಹಾಕಿ ಎಷ್ಟು ಸಮಯ ಹಾಳಾಗೋದಿಲ್ಲ ಹೇಳಿ ನಾನಿಲ್ಲಿ ಮನೆಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತೇನೆ ಫ್ರೆಂಡ್ಸ್. ಹಾಗೆ ಧೈರ್ಯ ನಾನು ಸಹ ಹೇಳ್ಬೋದು. ನಂಗೆ ಸಹ ಕರೆಕ್ಟ್ ಕಡ ಕಡೆ ಹೇಳಿಕ್ಕೆ ಗೊತ್ತಿಲ್ಲದ ಕಾರಣ ಇದಂದರೆ ಪಟ ಪಟ ಆಗುವಂಥದ್ದಲ್ಲ ಫ್ರೆಂಡ್ಸ್. ಇದು ಈ ಪ್ರಿಸರ್ವೇಟಿವ್ ಸಾಧಾರಣ ಒಂದು 2 ತಿಂಗಳು ಬೇಕಿದ್ದಾರೆ ಮಾಡೋಕೆ ನನಗೆ. ಹಾಗೆ ಇನ್ನು ಎಕ್ಸ್ಪೆರಿಮೆಂಟ್ ಮಾಡ್ಕಾರೆ ಇನ್ನೂ 1 ತಿಂಗಳು ಬೇಕು. ಅದಕ್ಕೆ ನಾನೀಗ ಈಗ ಇದಕ್ಕೆ ಹೆಂಗೆ ಹಾಕಿದ್ನಲ್ಲ, ಈಗ ಈಗ ನೀವು ತಗೊಂಡವ್ರು ಮಾತ್ರ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನಾನಿಲ್ಲಿ ಹೊರಗೆ ಇಟ್ಟು ಅದನ್ನು ಎಷ್ಟು ಸಮಯ ಬರ್ತದೆ ಅಂತ ನೋಡ್ತೇನೆ ನಾನೀಗ. ಈಗ ಇಷ್ಟು ಹಾಕಿದೆ ಅಲ್ಲ, ಒಂದು 5 ml ಅಪಷ್ಟು ಹಾಕಿದೆ ಇದಿಷ್ಟಕ್ಕೆ. ನೋಡೋದೆಲ್ಲ ನೋಡಿ ಎಕ್ಸ್ಪೆರಿಮೆಂಟ್ ಮಾಡಿ ಹೇಳ್ತೇನೆ ನಾನು. ಅಂತೂ ಮನೆಗೆ ಸೇರಿದ ಕೂಡಲೇ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಟ್ಟರೆ ಒಳ್ಳೇದಂತ ನಂಗೆ ಕಾಣುತ್ತೆ ಫ್ರೆಂಡ್ಸ್, ಹಾಳಾಗೋದೇ ಇಲ್ಲ ಆವಾಗ. ಅಂದರೆ ನಾನು ಪ್ರಿಸರ್ವೇಟಿವ್ ಹಾಕಲಿಲ್ಲಲ್ಲ ಈಗ. ಯಾವಾಗಲೂ ನಾನು ನನ್ನ ಶ್ಯಾಂಪುಗೆಲ್ಲ ಫುಡ್ ಪ್ರಿಸರ್ವೇಟಿವ್ ಹಾಕೋದು, ಅದು ಮೈಲ್ಡ್ ಅಲ್ಲ, ಏನು ಹಾಳಾಗೋದಿಲ್ಲ. ಇದಕ್ಕೆ ಸಿಗ 100% ನ್ಯಾಚುರಲ್ ಫೇಸ್ಗೆ ಆಗಲಿ ಕೊಯ್ ಇರಲಿ ಹೇಳಿ. ಮತ್ತು ಈ ಪಪ್ಪಾಯ ಫೇಸ್ ವಾಶ್ ಅಂತೂ ನಮಗೆ ತುಂಬ ಅಂದರೆ ಪಿಗ್ಮೆಂಟೇಷನ್ಗೆ ತುಂಬ ಲಾಯಕ್ ಆಗುತ್ತಂತೆ ಫ್ರೆಂಡ್ಸ್ ಇದು. ಮತ್ತು ಪಪ್ಪಾಯ ಬನಾನಾ ಗ್ರೀನ್ ಮಾಸ್ಕ್ ಹ್ಯಾಂಗೂ ಲಾಯಕ್ ಆಗುತ್ತೆ, ಅದು ಸ್ವಲ್ಪ ಕಷ್ಟ ಅಲ್ಲ ಫ್ರೆಂಡ್ಸ್ ಹಾಕೊಳ್ಳಿಕ್ಕೆ. ಹಾಗೆ ಇದೆರಡು ತುಂಬ ಪ್ರಿಫರ್ ಮಾಡ್ತಾರೆ ಎಲ್ಲ, ತುಂಬ ಲೈಟ್ ಆಗುತ್ತಂತೆ. ಈಗ ಫೇಸ್ ವಾಶ್ ಹಾಕಿ ಫೇಸ್ ಪ್ಯಾಕ್ ಹಾಕೊಳ್ಳಿ ಪುರ್ಸೊತ್ತಿಲ್ಲದಿದ್ದವರು 3 ಹೊತ್ತು ಇದರಲ್ಲೇ ತೊಳೆದರೆ ಖಂಡಿತ ಪಿಗ್ಮೆಂಟೇಷನ್ ಲೈಟಾಗಿ ಮತ್ತು ಬಿಸಿಲಿಗೆ ಹೋಗಿ ಬಂದರೆ ಟ್ಯಾನ್ ಅಂತೂ ಕೂಡಲೇ ಹೋಗುತ್ತೆ ಫ್ರೆಂಡ್ಸ್, ಅದು ಗ್ಯಾರಂಟಿ. ಈಗ ಎಲ್ಲ ತಗೊಳ್ತಾರೆ ನನಗೆ, ಟ್ಯಾನ್ ಆಗಲಿ ಹೈ ಕ್ಲಾಸ್ ಆಗುತ್ತೆ ಮೇಡಮ್ ಅಂತೇಳಿ ಎಲ್ಲ ತಗೊಂಡು ಹೋಗ್ತಾರೆ ನನ್ನ ಹತ್ರ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ ಈಗ ತಗೊಂಡವರಿಗೆ ಶಿವಮೊಗ್ಗಕ್ಕೆ ಇವತ್ತು ಕೊರಿಯರ್ ಹೋಗುತ್ತೆ ನಂದು. ನಾನು ಅವಳ ಹತ್ರ ಸಹ ಹೇಳ್ತೇನೆ, ಎಂತಾಯ್ತು ಹೇಳು ಮಗ ಅಂತೇಳಿ ಹಾಕೊಂಡ್ಮೇಲೆ ಆಮೇಲೆ ನೋಡುವ ಎಂತಾಗುತ್ತೆ ಅಂತೇಳಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.